Naveen sir, Cinema release ಆಗ್ತಿದೆ 31ಕ್ಕೆ.
Yes sir.
ಸಂಕ್ರಾಂತಿಗೆ ಇವತ್ತು ಆಟೋ ಜೊತೆ ಪ್ರಮೋಷನ್ ಸ್ಟಾರ್ಟ್ ಮಾಡಿದ್ರ, ಹೇಳಿ ನೀವೇ ಮಾತಾಡಿ.
ಒಂದು ಚಲೋ ದಿವಸ ಶುರು ಮಾಡಿದ್ದೀವಿ ಆಟೋ ಪ್ರಮೋಷನ್. ಎಸ್ಪೆಷಲಿ ಸಂಕ್ರಾಂತಿಗೆ. ನಮ್ಮ ಬರೋ ಎಲ್ಲ ಹಬ್ಬಕ್ಕೂ ಒಂದೊಂದು ಮಹತ್ವ ಇರ್ತಾವಲ್ಲ, ಹಂಗೆ ಇದು ವಾತಾವರಣದಲ್ಲಿ ಒಂದು ಸಣ್ಣ ಬದಲಾವಣೆ ಆಗುವಂಥದ್ದು. ನಮ್ಮ ಚಳಿ ಸ್ವಲ್ಪ ಕಮ್ಮಿ ಆಗಿ ಸ್ವಲ್ಪ ಬಿಸಿಲು ಹತ್ತುವಂಥ ಟೈಮ್. ಆಮೇಲೆ ಎಲ್ಲದಕ್ಕೂ, ಎಲ್ಲ ಜೀವರಾಶಿಗಳಿಗೂ ಮೂಲ ಸೂರ್ಯ, ಆಮೇಲೆ ಸೂರ್ಯನ ಬೆಳಕು, ಆಮೇಲೆ ನಮ್ಮ ಇಡೀ ಬ್ರಹ್ಮಾಂಡ ನಾವು ತಗೊಂಡ್ರು ಕೂಡ ಲೈಫ್ ಭೂಮಿ ಮೇಲೆ ಯಾವ್ದೆಲ್ಲ ಇತ್ತು ಅದಕ್ಕೆ ಸೂರ್ಯ ಕಾರಣ, ಸೂರ್ಯನ ಕಾರಣ. ಸೊ ಆತನಿಗೆ ನಮಿಸುವಂಥ ಹಬ್ಬ ಇದು. ಒಂದು ಪುಣ್ಯದ ಹಬ್ಬ, ಪುಣ್ಯಕಾರಕ ಹಬ್ಬ ಅಂತಲೂ ಕರಿತೀವಿ, ಕಲ್ಯಾಣಕಾರಕ ಹಬ್ಬ ಅಂತಲೂ ಕರಿತೀವಿ. ಆಮೇಲೆ ಕೆಲವೊಂದಿಷ್ಟು ಮೆಥಾಲಜಿ ಅಂದರೆ ಪುರಾಣಗಳಲ್ಲಿ ಹೇಳೋದಪ್ಪ ಅಂದರೆ ನಮಗೆ ಪಾಪನಾಶಕ ಹಬ್ಬ ಅಂತಲೂ ಕರೀತಾರೆ. ಸೊ ಈ ಥರದ್ದೊಂದು ಶುಭ ಸಂದರ್ಭದಾಗೆ ಅಂದರೆ ಒಂದು ಆಟೋ ಪೋಸ್ಟರ್ಸ್ ಮೂಲಕ ಶುರು ಮಾಡಿರೋದು ಖುಷಿ ಇದೆ.
ವಿಜಿ, ನೀವು ಸ್ವಲ್ಪ ಹತ್ರ ಇಡು ಮೈಕು.
ಆ್ಯಂಡ್ ಪ್ರತಿ ಸಿನಿಮಾನೂ ಭಾಳ ಶ್ರದ್ಧೆಯಿಂದಲೇ ಕೆಲಸ ಮಾಡ್ತೀವಿ. ಆಮೇಲೆ ಇಷ್ಟು ದಿವಸ ಮಾಡ್ಕೊಂಬಂದಿರೋ ಸಿನಿಮಾಗಳನ್ನ ಹೆಂಗೆ ಇಷ್ಟಪಟ್ಟು ನಮಗೆ ಪ್ರೀತಿನ ತಲುಪಿಸಿದ್ದಾರೆ, ಅದೇ ಥರ ಈ ಪಿಕ್ಚರ್ಗೂ ಆ ಪ್ರೀತಿ ಸಿಗುತ್ತೆ ಅಂತ ಅನ್ಕೊಂಡಿದ್ದೀನಿ. I hope ಈ ಟೀಸರು ಮತ್ತು ಸಾಂಗ್ಸ್ ನೋಡಿರ್ತೀರ. ಇಷ್ಟ ದಯವಿಟ್ಟು 31ಕ್ಕೆ ರಿಲೀಸ್ ಇದೆ, ಬರ್ರಿ, ನಿಮ್ಮ ಆಶೀರ್ವಾದ ಇರಲಿ.
ಸರ್, ಜಾಸ್ತಿ ಮಾಧ್ಯಮದ ಜೊತೆ ಪ್ರಮೋಷನ್ಗೆ ಎಲ್ಲೂ ಕಾಣಿಸ್ಕೊಂಡಿಲ್ಲ ಇತ್ತೀಚೆಗೆ ನೀವು. ಯಾವ ಥರ ಇರುತ್ತೆ ಅಂತ ಸಿನಿಮಾ ಎಕ್ಸಾಕ್ಟ್ಲಿ ಏನು ಹೇಳುತ್ತೆ ಅಂತ ಸಿನಿಮಾ?
ಇಲ್ಲ ಅಂದರೆ 2023ರಾಗ ಏನಿತ್ತಲ್ಲ, ಅಂದ್ರೆ ಕಂಟಿನ್ಯೂಸ್ ಆಗಿ 3-4 ಪಿಕ್ಚರ್ ರಿಲೀಸ್ ಆಯ್ತಲ್ಲ, ಬಂದು ಬಂದು ಈ ವಯಸ್ಸಿಗೆ ನಮಗಿರೋದು ನನಗೆ ಎಷ್ಟು ಮಾತಾಡಕ ಅಷ್ಟೊಂದು ಕಂಟಿನ್ಯೂಸ್ ಆಗಿ ಮೀಡಿಯಾ ಮುಂದೆನೇ ಇದ್ವಲ್ಲ, ಅದಕ್ಕೆ ರೀಸೆಂಟಾಗಿ ಎಲ್ಲೂ ಬಂದಿರಲಿಲ್ಲ. ಈಗ ಸಿನಿಮಾ ರಿಲೀಸ್ ಆಯ್ತಲ್ಲ, ಈಗ ಡೈಲಿ ಸಿಗ್ತೀವಿ, ಡೈಲಿ ಮಾತಾಡೋದು.
ಎಸ್, ಏನು ಹೇಳ್ತಾನೆ ಸಿದ್ಧಾರ್ಥ್ ಅಂತ ಸಿನಿಮಾದ ಮೂಲಕ?
ನಮ್ಮ ಡೈರೆಕ್ಟರ್ ಹೇಳ್ತಾರೆ ಸಿದ್ಧಾರ್ಥನ ಬಗ್ಗೆ, ಭಾಳ ಬುದ್ಧನ ಥರ ಸೈಲೆಂಟ್ ಆಗಿದಾರಲ್ಲ ಇದಕ್ಕೆ.
ಎಸ್, ಹೇಳಿ.
ಸಿದ್ಧಾರ್ಥನ ಮುಖಾಂತರ ಸಿದ್ಧಾರ್ಥನ ಜೊತೆ ಎಲ್ಲರೂ ಮಾತಾಡ್ಬೋದು. ಯಾಕಂದ್ರೆ ಸಿದ್ಧಾರ್ಥ ನಮ್ಮೆಲ್ಲರೊಳಗೆ ಇರುವಂಥ ಒಬ್ಬ. ಹಾಗಾಗಿ ಎಲ್ಲರಿಗೂ ತುಂಬ ರಿಲೇಟ್ ಆಗುವಂಥ ಮನುಷ್ಯ.
ಅಣ್ಣ, ಮೊಬೈಲು ಅದು ಯಾರ್ದು ತುಂಬ ಮುಂದೆ ಹೋಗಿದೆ.
ನಮ್ಮೆಲ್ಲರೊಳಗೆ ಏನೋ ಒಂದು ಖುಷಿ ಇರುತ್ತೆ, ದುಃಖ ಇರುತ್ತೆ, ಒಂದು ಕನ್ಫ್ಯೂಷನ್ ಇರುತ್ತೆ, ಕ್ಲಾರಿಟಿ ಇರುತ್ತೆ, ಒಂದು ನಗೆ ಇರುತ್ತೆ, ಅಳು ಇರುತ್ತೆ, ಎಲ್ಲನೂ ಸಿದ್ಧಾರ್ಥ.
ಒಂಚೂರು ಸ್ವಲ್ಪ ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಆರಾಮಾಗಿ ಇಲ್ಲಿ ಬನ್ನಿ.
ಆ ಸಿದ್ಧಾರ್ಥ ಎಲ್ಲರೊಳಗೊಬ್ಬ ಇದ್ದಾನೆ. ಆತನ್ನ ನಾವೆಲ್ಲರೂ ಹೋಗಿ ಥಿಯೇಟರ್.
ಸರ್, ಕೊನೆಯದಾಗಿ ಏನು ಹೇಳ್ತೀರಾ ಆಡಿಯನ್ಸ್?
ನಮ್ಮ ಪ್ರತಿ ಸಿನಿಮಾ ಬಂದಾಗ್ಲೂ I am being honest with my audience. ನನ್ನ ಪ್ರೀತಿಸುವಂಥ.
ಪ್ರೇಕ್ಷಕ ವರ್ಗಕ್ಕೆ ತುಂಬ ಆನೆಸ್ಟ್ ಆಗಿ ಕೆಲಸ ಮಾಡ್ಬೇಕು ಅನ್ನೋದು ನಾವು ಹೇಳ್ಬೇಕಾದ್ರೂ ಅದನ್ನೇ ಹೇಳ್ಕೊತಾನೆ ಬಂದಿರ್ತೀವಿ. ಇನ್ನೇನು ಸದ್ಯದ್ರಾಗ ಟ್ರೈಲರ್ ಕೂಡ ರಿಲೀಸ್ ಆಗ್ತೈತಿ. ಸಾಂಗ್ಸು ಮತ್ತು ಟೀಸರು ಆಲ್ರೆಡಿ ಯೂಟ್ಯೂಬ್ನಾಗ ಅದಾವು. ನಿಮ್ಗೆ ಅಲ್ಲಿ ಆ ಕಾಂಟೆಂಟ್ ಇಷ್ಟ ಆಯ್ತಪ್ಪ ಅಂದರೆ ಅದು ನಿಮಗೆ ಓಕೆ, ಈ ಸಿನಿಮಾ ನಾವು ನೋಡಬೇಕು ಅಂತ ಅನ್ಸುತ್ತೆ, ದಯವಿಟ್ಟು ಬನ್ನಿ. ಅದಕ್ಕಿಂತ ಹೆಚ್ಚಾಗಿ ನಾವೇನು ಕೇಳ್ಕೊಳ್ಳಬಾರ್ದು. ಇಷ್ಟ ಆದರೆ ಮೆರೆಸೋದು ಅವ್ರಿಗೆ ಗೊತ್ತಿರುತ್ತೆ, ಇಷ್ಟ ಆಗಿಲ್ಲಪ್ಪ ಅಂತಂದ್ರೆ ತಮ್ಮಣ್ಣಗೆ ಬೈದೋ ಬೈಯೋದು ಗೊತ್ತಿರುತ್ತೆ ಅವ್ರಿಗೆ. ಸೊ ನಮಗಿಂತ ಬುದ್ಧಿವಂತರು ಪ್ರೇಕ್ಷಕ ವರ್ಗ. ಸೊ ಅವ್ರಿಗೆ ಯಾವ ಸಿನಿಮಾ ಗೆಲ್ಸ್ಬೇಕು, ಯಾವ ಸಿನಿಮಾ ಎಲ್ಲೋ ಏನು ಅಂತ ಗೊತ್ತಿರೋದ್ರಿಂದ ಹೆಚ್ಚಾಗಿ ನಾವೇನು ಹೇಳೋದು ಬೇಡ. ನಮ್ಮ ಕಾಂಟೆಂಟ್ ಯೂಟ್ಯೂಬ್ನಾಗ ಇರ್ತೈತಿ. ನಾವು ನಿಮ್ಮ ಜೊತೆ ಕಂಟಿನ್ಯೂಸ್ ಆಗಿ ಅದನ್ನ ಹಂಚ್ಕೋತಾ ಬರ್ತೀವಿ through media, through YouTube channel, through ಅವ್ರ ಇನ್ಸ್ಟಾಗ್ರಾಮ್ ಹ್ಯಾಂಡಲ್. ನೋಡ್ರಿ, ಕಾಂಟೆಂಟ್ ಇಷ್ಟ ಆಯ್ತಪ್ಪ ಅಂದ್ರೆ ದಯವಿಟ್ಟು ಬಂದು ಥಿಯೇಟರ್ಗೆ ಸಿನಿಮಾ ನೋಡ್ರಿ, ನೋಡಿ ನಮ್ಮನ್ನೆಲ್ಲರನ್ನು.
ಅಣ್ಣ, ಒಂದು ಪ್ರಶ್ನೆ. ಮೂಲತಃ ಉತ್ತರ ಕರ್ನಾಟಕದವ್ರು ನೀವು.
ಹಾಂ,
ಉತ್ತರ ಕರ್ನಾಟಕದಲ್ಲಿ ಏನಾದ್ರು ಪ್ರಮೋಷನ್ಸ್ ಮಾಡ್ತಾ ಇದ್ದೀರಾ?
ಇಲ್ಲ ಅಂದ್ರೆ ನಾನು ಅಲ್ಲೇವ, ಬಟ್ ಹಂಗೆ ಅನ್ಕೊಂಡು ಒಂದು ಪರ್ಟಿಕ್ಯುಲರ್ ರೀಸನ್ಗೆ ಏನು ಪ್ರಮೋಷನ್ ಅಂತ ಇರುವುದಿಲ್ಲ. ಎಲ್ಲ ಕಡೆನೂ ಪ್ರಮೋಟ್ ಮಾಡ್ತೀವಿ. ಆ್ಯಂಡ್ ಮಾಧ್ಯಮಗಳು ಎಲ್ಲ ಕಡೆನೂ ಇರ್ತಾವಲ್ಲ, ಎಲ್ಲ ಕಡೆನೂ ರೀಚ್ ಆಗ್ತಾವಲ್ಲ. ಸೊ ಹಿಂಗಾಗಿ ಥ್ರೂ ಮೀಡಿಯಾನೇ ರೀಚ್ ಆಗತ್ತೀವಿ. ಕ್ಷೇತ್ರಪತಿ ಒಂದು ಸಿನಿಮಾಗೆ ನಾವು ಪರ್ಟಿಕ್ಯುಲರ್ ಆಗಿ ಆ ರೀಜನ್ಗೆ ಡಿಸ್ಟಿಕ್ ಡಿಸ್ಟಿಕ್ಕು ಓಡಾಡಿದ್ವಿ. ಯಾಕಂದ್ರೆ ಅದು ಆ ಭಾಗದ ಆ ಸೊಗಡಿನ ಸಿನಿಮಾ ಆದ್ದರಿಂದ ಪರ್ಟಿಕ್ಯುಲರ್ ಆಗಿ ಅದಕ್ಕೆ ತುಂಬ ಇಂಟೀರಿಯರ್ ಓಡಾಡ್ಬೇಕಾಗಿ ಬಂತು. ಇದನ್ನ ಎಷ್ಟು ಸಾಧ್ಯ ಆಗುತ್ತೋ, ಆಮೇಲೆ ಪ್ರತಿ ಸಿನಿಮಾಗೂ ಒಂದೊಂದು ಬಜೆಟ್ ಅಂತ ಇರ್ತೈತಿ. ಆಮೇಲೆ ಆ ಶಕ್ತಿಗೆ ಅನುಗುಣವಾಗಿಯೇ ನಾವು ಪ್ರಚಾರ ಮಾಡ್ಕೊಂತ ಹೋಗ್ಬೇಕಲ್ಲ. ಸೊ ಈ ಸಿನಿಮಾಗೆ ಏನು ಶಕ್ತಿ ಐತಿ, ಆ ಶಕ್ತಿಗೆ ಅನುಗುಣವಾಗಿ ನಾವು ಎಷ್ಟಾಗತ್ತೆ ಅಷ್ಟು ಪ್ರಮೋಟ್ ಮಾಡತ್ತೀವಿ. ಆ್ಯಂಡ್ ಇಷ್ಟು ಸಿನಿಮಾಗಳಿಗೆ ಅಂತ ನೋಡ್ಕೋತಾ ಒಂದು ಕನ್ಸಿಸ್ಟೆಂಟ್ ಆಗಿ ಸಿನಿಮಾಗಳು ನೋಡ್ಕೋತಾ ಒಂದು ಪ್ರೇಕ್ಷಕ ವರ್ಗ ಅನ್ನೋದು ಒಂದು ಬಿಲ್ಡ್ ಹಾಕೋತಾ ಬಂದಿರ್ತೈತಲ್ಲ. ಓಕೆ, ಈತ ಈ ಥರ ಸಿನಿಮಾಗಳು ಮಾಡ್ತಾನೆ, ಈತನ ಕಥೆ ಆಯ್ಕೆಗಳು ಹಿಂಗಿರ್ತವೆ ಅನ್ನೋದಕ್ಕೆ ಅದ್ರ ಮೇಲೂ ಒಂದಿಷ್ಟು ಆಡಿಯನ್ಸ್ ವರ್ಗ ಬೆಳ್ಕೊಂಡಿರ್ತಾರೆ. ಸೊ ಇನ್ಫ್ಯಾಕ್ಟ್ ಆ್ಯಕ್ಚುಲಿ ನಮಗಿಂತ ಖುಷಿಯಾಗಿ ಅವರು ಅದನ್ನ ಪ್ರಮೋಟ್ ಮಾಡೋಕೆ ಶುರು ಮಾಡಿರ್ತಾರೆ. ಈಗ ನಮ್ಮ ತಾವಾಗೆ ಹುಟ್ಕೊಂಡಿರುವಂಥ ಒಂದಿಷ್ಟು ಫ್ಯಾನ್ ಪೇಜಸ್ನ ಬಿಟ್ಟು ನಮ್ಮನ್ನು ಇಷ್ಟಪಡುವಂಥ ಪ್ರೇಕ್ಷಕ ವರ್ಗ ಇರ್ತೈತಲ್ಲ, ಅವರು ಕೂಡ ಇದು ನಮ್ಮದೇ ಸಿನಿಮಾ ಅಂತ ಪ್ರಮೋಟ್ ಮಾಡ್ತಿರ್ತಾರೆ. So we have to thank them. ನಿಮ್ಮೊಟ್ಟಿಗೆ ಅವ್ರಿಗೂ ಕೂಡ ಒಂದು thanks ಹೇಳ್ಬೇಕು ನಾವು.
Thank you sir, all the best.
Thank you so much. And ನಿಮ್ಗೆಲ್ರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಒಳ್ಳೆಯ ಬದಲಾವಣೆ ಇಲ್ಲಿಂದ ಎಲ್ಲರಲ್ಲೂ ಶುರುವಾಗಲಿ. Thank you.
Thank you. Thank you.